ಹಾಯ್, ನಮಸ್ತೆ ಎಲ್ಲರಿಗೂ. ಬರ್ರಿ ಇವತ್ತಿನ ದಿನದ ಲಾಗ ಶುರು ಮಾಡೋಣ. ಹಾಗೆ ಫ್ರೆಂಡ್ಸ, ಇದು ನೋಡ್ರಿ ಬುಧವಾರ, ಬುಧವಾರ ದಿನದ ಲಾಗ ಇದಾಗಿರ್ತೈತಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಸಿಕ್ಕಾಪಟ್ಟೆ ಬಿಸಿಲು ನೋಡ್ರಿ. ಒಟ್ಟು ಮನುಷ್ಯಾಗ ಯಾವ ಒಂದು ವಾತಾವರಣ ಆದ್ರೂ ಸಹಿಸೋಕ್ಕಾಗಲ್ಲ. ಮಳೆ ಬಂದ್ರೆ ಅಯ್ಯೋ ಸ್ಮೆಲ್ ಬರ್ತಾ ಬಟ್ಟೆ ಒಣಗಲ್ಲ ಅಂತೀವಿ. ಚಳಿ ಆದ್ರೆ ಅಯ್ಯೋ ಸಿಕ್ಕಾಪಟ್ಟೆ ಚಳಿಯಪ್ಪ ನಂಗಂತ ಅನಿಸ್ತೈತಿ. ಬಿಸಿಲು ಬಿಸಿಲಾದ್ರಂದ್ರೂ ಅಯ್ಯೋ ದೇವರೇ ಬೇಡವೇ ಬೇಡ, ಎಲ್ಲದಕ್ಕೂ ಸಹಿಸೋಕ್ಕಾಗಲ್ಲ ನೋಡ್ರಿ ಮನುಷ್ಯರಿಗೆ. ಸೊ ಇಲ್ಲಿ ಸ್ವಲ್ಪ ಬಿಸಿಲು ಬರ್ತೈತಿ. ಬಿ ಈ ತುಳಸಿ ಯಾಕೋ ಜಾಸ್ತಿ ಗ್ರೋತನೇ ಆಗೋವಲ್ಲಾಗೈತ್ರಿ, ಬಿಸಿಲಿಗಿಡು ಅಂತಾರ. ಹಾಗಾಗಿ ಈಗ ಈ ಸೈಡ್ ಇಡ್ತೀನಿ ನೋಡ್ರಿ. ಒಂದು ಎರಡು ತಾಸು ಬಿಸಿಲು ತಿಂದ್ರೆ ಸಾಕು ಅನ್ಕೋತೀನಿ. ಏನು ಕಂಟಿನ್ಯೂ ಬಿಸಿಲಿಗೆ ಇಡಬೇಕಾ, ಏನು ನೆರಳಿಗಿದ್ರೂ ಬರ್ತೈತೋ ಏನೋ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಇಲ್ಲೊಂದು ಎರಡು ಸಣ್ಣಗೆ ಚಿಗ್ತಿದಾವ, ಬೀಜ ಹಾಕಿದ್ದೆ. ಬಟ್ ಒಂದು ಏನೋ ಮನ್ ಬಿ ಅದ್ರ ಮ್ಯಾಗ ಬಿದ್ದು ಸ್ವಲ್ಪ ಹಿಂಗೆ ಒಳಗೆ ಹೋದಂಗೆ ಆಗೈತಿ. ಇನ್ನೊಂದು ಬರಕತ್ತೈತಿ, ಚೆನ್ನಾಗಿ ಗ್ರೋತ್ ಅಲ್ರಿ. ಯಾಕೋ ತುಳಸಿನೇ ಬರೋದೇ ಕಡಿಮೆ ನೋಡ್ರಿ ಫ್ರೆಂಡ್ಸ್ ನನ್ನ ಕೈಯಾಗ. ಹಂಗಂತೇಳಿ ಸೈಡಿನ ಅಂಟಿ ಅವ್ರ ಮನ್ಯಾಗ ಅವ್ರದ್ದೇ ಮನ್ಯಾಗ ಒಂದು ಸಸಿ ಬೆಳ್ದಿತ್ತು, ಅದನ್ನೇ ತೊಗೊಂಬಂದು ಅವರೇ ಹಚ್ಚಾರಿ. ಅವ್ರ ಕೈಲೇನೆ ಬೆಳೀತದೋ ಏನೋ ಅಂತೇಳಿ ಈಗ ನೋಡ್ಬೇಕು. ಒಬ್ಬೊಬ್ರ ಕೈಲೇ ಒಂದೊಂದು ಗಿಡಗಳು ಗ್ರೋತ್ ಆಗಲ್ಲ ನೋಡ್ರಿ. ಬೇರೆವೆಲ್ಲ ಬೆಳಿತಾವೆ, ಬಟ್ ತುಳಸಿ ಒಂದು ಚೆನ್ನಾಗಿ ಬರಲ್ಲ, ಯಾಕೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಮಾರ್ಕೆಟ್ಗೆ ಹೋಗ್ಬೇಕ್ರಿ, ಟೊಮ್ಯಾಟೊದು ಖಾಲಿ ಆಗಿದಾವ ಅದಕ್ಕಂತೇಳಿ. ಈಗ ಚೀಲ ನೋಡ್ರಿ, ಈ ಚೀಲ ತಗೊಂಡಿದ್ದೀನಿ. ವಜನ್ ಎಲ್ಲ ಹಿಡಿತದಂತ ಅನ್ಕೋತೀನಿ. ನನ್ನ ಬಲ್ಲಿ ಇರೋ ರೊಕ್ಕಿಗೆ ಈ ಚೀಲ ಸಾಕ್ರಿ. ದೊಡ್ಡದು ತೊಗೊಂಡೋಗಿ ಸುಮ್ಮನೆ ಯಾಕೆ ಇದು ಮಾಡೋದು ಅದಕ್ಕಂತೇಳಿ ಇಷ್ಟೇ ಒಯ್ದ್ರೈತಿ. ಗಟ್ಟಿ ಐತ್ರಿ ಫ್ರೆಂಡ್ಸ್, ಏನು ಆಗಂಗಿಲ್ಲ ಅಂತ ಅನ್ಕೋತೀನಿ. ಇದನ್ನ ತೊಗೊಂಡ್ ಹೋಗ್ತೀನಿ, ಯಾಕಂದ್ರೆ ಇದು ವಯರ್ದು ಐತಿ ಹಿಡಿಕಿ. ರೊಕ್ಕ ನೋಡ್ರಿ, ಒಂದು ಐವತ್ತು ರೂಪಾಯಿ ಐತಿ, ಒಂದು ಇಪ್ಪತ್ತು ರೂಪಾಯಿ ಐತಿ. ಐವತ್ತು ಇಪ್ಪತ್ತು
ಎಪ್ಪತ್ತು.
ಎಪ್ಪತ್ತು ಎಪ್ಪತ್ತು ಹತ್ತು
ಎಂ ತೊಂಬತ್ತು.
ಏ ಎಪ್ಪತ್ತು ಹತ್ತು
ಎಂಬತ್ತು.
ಎಪ್ಪತ್ತೊಂದು ಹತ್ತೊಂದು ಐವತ್ತು ಎಪ್ಪತ್ತು ಎಂಬತ್ತು ಎಂಬತ್ತು ಒಂದು ಹತ್ತು ರೂಪಾಯಿ ಕಾಯಿನ್ ರೀ.
ಎಂಬತ್ತು.
ತೊಂಬತ್ತು ಐದೈದು ರೂಪಾಯಿ ಎರಡು ಅದಾವ. ನೂರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಒಂದ್ ನೂರ ಹನ್ನೊಂದು ರೂಪಾಯಿ ಅದ ನೋಡ್ರಿ ಸಿಂಧು ಬರೋಬ್ಬರಿ. ಸಣ್ಣರಿದ್ದಾಗ ಎಲ್ಲಿಗಾರ ಹೋದ್ರೆ ಆಯರಿ ಮಾಡಕ್ ನೂರ ಒಂದು ಐವತ್ತೊಂದು ಹನ್ನೊಂದು ಇಪ್ಪತ್ತೈದು ಇಪ್ಪತ್ತೊಂದು ಈ ಥರ ಕೊಡ್ತಿದ್ರ. ಕರೆಕ್ಟ್ ಇಷ್ಟು ರೊಕ್ಕ ಅದಾವ್ರಿ. ಈಗ ಇದ್ರೊಳಗೆ ಎಷ್ಟು ಬರ್ತಲ್ಲ ಅಷ್ಟೇ ಕಾಯಿಪಲ್ಯ ತರ್ತೀನಿ, ಜಾಸ್ತಿ ತರಕ್ ಹೋಗಂಗಿಲ್ಲ. ಈಗ ಆ ಕಡೆ ಈ ಕಡೆ ಕಮಿಟ್ಮೆಂಟ್ಸ್ಗಳನ್ನ ಜಾಸ್ತಿ ಮಾಡ್ಕೊಳಕತ್ತೀನಿ ರೀ, ದುಡ್ಡನ್ನ ಸೇವಿಂಗ್ಸ್ ಮಾಡ್ಬೇಕಂತೇಳಿ. ಹಾಗಾಗಿ ಮನಿನ ಆದಷ್ಟು ಸ್ವಲ್ಪ ಹತ್ತಿ ಹಿಡ್ದನೆ ಮಾಡ್ಬೇಕಂತೇಳಿ ಅನ್ಕೊಂಡಿದ್ದೀನಿ. ತೀರಾ ಎಲ್ಲಾನು ಕಂಟ್ರೋಲ್ ಮಾಡಕ್ಕೂ ಆಗಲ್ಲ, ಮತ್ತು ತೀರಾ ಕೈ ಬಿಟ್ಟು ನಡೆಯಕ್ಕೂ ಆಗಲ್ಲ. ಸಂಸಾರ ಇವಾಗ ಶುರು ಆಗೈತೆ ಅಂತ ಅನ್ಕೋರಿ. ಯಾಕಂದ್ರೆ ಕಾಟ್ ಕಸ್ರಿ ಮಾಡುವಂಥದ್ದು ಏನು ಅಂತೇಳಿ ಮೊದಲು ಜಾಸ್ತಿ ಗೊತ್ತೇ ಇರಲಿಲ್ಲ. ಈ ಮನಿ ಟಾಪಿಕ್ ಯಾವಾಗ ನಮ್ಮ ಲೈಫಲ್ಲಿ ಎಂಟ್ರಿ ಆಯ್ತೋ ಅವಾಗಿಂದ ಒಂದ್ ಸ್ವಲ್ಪ ಜೀವನದ ಒಂದು ಏರಿಳಿತಗಳು ಶುರು ಆದವು ಅಂತಾನೆ ಹೇಳ್ಬೋದು. ಆಸೆ ಪಟ್ಟಿದ್ ಸಿಕ್ಕೈತಿ, ಅದನ್ನ ಉಳಿಸ್ಕೋಬೇಕಾ ಅದನ್ನ ಉಳಿಸ್ಕೋಬೇಕಾ ಮಕ್ಕಳನ್ನ ಬೆಳೆಸ್ಬೇಕಾ, ಅವ್ರಿಗೆ ಒಂದ್ ಒಳ್ಳೆ ಭವಿಷ್ಯ ಕೊಡ್ಬೇಕಾ. ಅದ್ರ ಜೊತೆಗೆ ನಮ್ದು ಆದಂತ ಒಂದ್ ಜೀವನ ಐತಿ. ಬರೇ ಅದನ್ನ ಮಾಡ್ಕೋತನು ಕೂಡ ನಮ್ ಲೈಫ್ ವೇಸ್ಟ್ ಮಾಡಿದ್ರು ಇದ್ದದೊಂದ್ ಜೀವನ ಸಾರ್ಥಕ ಆಗಲ್ಲ. ಸ್ಮಾಲ್ ಸ್ಮಾಲ್ ನಮ್ದು ಆಸೆ ಆಕಾಂಕ್ಷೆಗಳು ಇರ್ತಾವು, ಅದನ್ನ ಈಡೇರ್ಸ್ಕೊತಾ ಲೈಫ್ ಲೀಡ್ ಮಾಡ್ಬೇಕು ನೋಡ್ರಿ. ಓಕೆ, ಇವಾಗ ಮಾರ್ಕೆಟ್ಗೆ ಹೋಗಿ ಬರೋನು ಬರ್ರಿ. ಫ್ರೆಂಡ್ಸ್, ನನ್ನ ಅವತಾರ ನೋಡ್ರಿ ಹೆಂಗೈತಿ ಸದ್ಯಕ್ಕೆ. ಬಿಸಿಲು ಐತೆ ಅಂತೇಳಿ ಹಿಂಗತಿ ಹಾಕೊಂಡಿನಿ. ಒಳ್ಳೆ ಮಳೆ ಮುಂದೆ ಬಂದು ಬೀಳಕತ್ತೈತದ ಈಗ. ಆಂಟಿನೂ ಫುಲ್ ಪ್ಯಾಕ್ ಲಿಫ್ಟ್ ಬಜ್ಜಿಕಿನ ಆಂಟಿ ನಾನು ಇಬ್ರು ಜೊತೆ ಬಿಟ್ಟು ನೋಡ್ರಿ ಮಾರ್ಕೆಟ್ಗೆ ಹೋಗಕ. ಹಾಂ, ಅವರು ಈಗ ಎಂಟು ದಿನ ಆಯ್ತು ರೀ ಬಿಜಿನೇ ಇದ್ರು. ಇವಾಗ ಮಾರ್ಕೆಟ್ಗೆ ಹೊಂಟಿದ್ ನೋಡ್ರಿ. ನನ್ನ ಚೀಲ ನೋಡ್ರಿ ಆಂಟಿ ಸರಿ ಏಟದು ಬಜೆಟ್ ಬಜೆಟಿಗೆ ತಕ್ಕಂಗೆ ಚೀಲ ತೊಗೊಂಡಿನಿ ಸದ್ಯಕ್ಕೆ ರೀ. ಸೊ ಬರ್ರಿ ಇವಾಗ ಮಾರ್ಕೆಟ್ಗೆ ಹೋಗೋಣ. ಬಿಸಿಲು ಅಂದ್ರೆ ಬಿಸಿಲ. ಸ್ನೇಹ ಬಂದ್ಮ್ಯಾಗ ಆಕೆನ ಮನ್ಯಾಗ ಬಿಟ್ಟು ಅವ್ರ ಜೊತೆಗೆ ಹೋಗ್ಬೇಕಂತ ಅನ್ಕೊಂಡೇನ್ರಿ. ಆದ್ರೆ ಆಕಿನ ಬಂದಿಲ್ಲ ಯಾಕನ. ರಿಕ್ಷಾ ಮಾಮ ಫೋನ್ ಹಚ್ಚೇನ್ರಿ, ಸೆಕೆಂಡ್ ಟ್ರಿಪ್ಪಿಗೆ ಬರ್ಬೋದು ಅಂತ ಅನ್ಕೋತೀನಿ. ಅಲ್ಲಲ್ಲ ಆಂಟಿ ಮಸ್ತ್ ಐತಿ ಬಿಸಿಲ.
ಮತ್ತೆ ಅದಕ್ಕೆ ಅಂದಲ್ಲ ನಿಂಗೆ ದೌಡ್ ಹೋಗ್ಬರ
ಹಾಂ, ಇಲ್ಲ ಹತ್ತುವರೆಗೆ ನೀನು ಬಂದಾಳ್ರಿ ಇವತ್ತು ಸೆಕೆಂಡ್ ಟ್ರಿಪ್ಪಿಗೆ. ಹಾಂ, ಹನ್ನೊಂದು ಸವಾ ಹನ್ನೊಂದು ಆಗೈತಿ ನೋಡ್ರಿ. ಭಾಳ ವೇಸ್ಟ್ ಬಂತ್ರಿ ಫ್ರೆಂಡ್ಸ್ ಇಲ್ಲಿ ಮಲ್ಯಂಗುಡಿ. ಈಗ ಪಾಯ್ ಪಾಯ್ ಮಾಡ್ಕೋತ ಹೋಗ್ತೀವಿ. ಸಾಧ್ಯ ಆದ್ರೆ ವಿಡಿಯೋ ತೊಗೋತೀನಿ, ಇರ್ಲಿಕ್ಕ ಇಲ್ಲ ನೋಡ್ರಿ. ಇಲ್ಲೆಲ್ಲ ಮೆಣ್ಸಿಕಾಯಿ ನೋಡ್ರಿ ಫ್ರೆಂಡ್ಸ್, ಮೆಣ್ಸಿಕಾಯಿ ಮಾರ್ಕೆಟ್ ಸ್ಟಾರ್ಟಿಂಗನೇ ಇದು ಎಂಟ್ರೆನ್ಸ್ ನೋಡ್ರಿ. ಮುಂದೆ ಬರೋಣ, ಇಲ್ಲೊಬ್ರು ಚಲೋ ಕೊಡ್ತಾರೆ ಫ್ರೆಂಡ್ಸ, ಜರ ಸಸ್ತು ಕೊಡ್ತಾರ. ಹದಿನೈದು ರೂಪಾಯಿಗೆ ಅರ್ಧ ಕಿಲೋ ಅಂತ್ರಿ ಬೆಂಡೆಕಾಯಿ. ಅಂಟಿ ತೊಗೊಳತ್ತಾರ. ನಮ್ಮ ಮನ್ಯಾಗ ಅದಾವ್ರಿ, ಚೂರು ಮಾಡಿ ನಿನ್ನೆ ಇನ್ನೊಂದು ಸ್ವಲ್ಪ ಉಳ್ದಾವು. ಹಂಗಾಗಿ ಸದ್ಯಕ್ಕೆ ನಾನು ಬೆಂಡೆಕಾಯಿ ತೊಗೊಳಲ್ರಿ. ಬೆಂಡೆಕಾಯಿ ಒಂಚೂರು ಮೆಣ್ಸಿಕಾಯಿ ಅದಾವ ಮನ್ಯಾಗ. ಟೊಮೆಟೊ ಒಂದು ಮೇನ್ ಬೇಕ್ರಿ, ಮುಂದೆ ಮುಂದೆ ತಗೋತೀನಿ ನಡ್ರಿ.
ಶಂಬರ್ಕ ಸವಾ ಕಿಲೋ ಬರಾಯ್ತು ಬರಾಗ
ಹಾಂ ಹೇಳ್ರಿ, ಹೆಂಗ್ರಿ?
ಪೈಲ ತೋರಿಸ್ರಿ ಒಂದು ಶಾಪ್
<coughs>
ನೋಡು, ಶಂಬರಿಗೆ ದೇಡ್ ಕಿಲೋ ಖರೆ ಅಂತ ಕಾಪಾಶ್ ಕೊಡ್ಬೇಕಲ್ಲ ಒಂಜರ ರುಚಿ ಇದ್ರೆ ತೋತೀವಿ.
ಹೆಂಗಂದ್ರು ರುಚಿ
ಅವೇನು ಮಾಡ್ತಾವ ಅವು ಬೇಕು.
ಟೇಸ್ಟಿಗೆ ಜರ ಕೊಯ್ದು ಕೊಡ್ರಲ್ಲ ನೋಡ. ಹಾಂ ಆಯ್ ಒಂದು ಕಿಲೋ ಬಟಾಟಿ ತೊಗೊಂಡೆ ನೋಡ್ರಿ, ಮೂವತ್ತು ರೂಪಾಯಿ ಇಲ್ಲಿ ಸ್ಟಾರ್ಟಿಂಗೇ ಹೋಯ್ತು ನೋಡ್ರಿ ಫ್ರೆಂಡ್ಸ.
ಮಿರ್ಚಿ ಕಸ ಮಿರ್ಚಿ ಎಷ್ಟಪ್ಪ
ವೇಪರ್ಸರ ನಮ್ಮ ಮನೆ ಶೇಂಗಾ ಸಾರು ಮಾಡಿದಾಗ ಬಟಾಟಿ ಹೋಳು ಹಾಕ್ತಿರ್ತೀನಿ, ಅನ್ನಕ್ಕೆ ಚಪಾತಿಗೆ ಬರ್ತದಂದು.
ಮಿರ್ಚಿ? ನಿನ್ ಮೆಣಸಿನ್ಕಾಯಿ ಬೇಕು.
ಒಲ್ರಿಪ್ಪ ಅದಾವ ಮೆಣ್ಸಿನ್ಕಾಯಿ. ಹ್ಞೂ ಕೊಡಮ್ಮಂತೆ ಸದ್ಯಕ್ಕೆ ಮೂವತ್ತು ರೂಪಾಯಿ. ಬಿಸಿಲಾತ್ ನೋಡ್ರಿ ನಮಗೆ ಬರಕ್ಕೆ. ಅಲ್ಲ ಹತ್ತು ಇಪ್ಪತ್ತು ರೂಪಾಯಿ ಕಿಲೋ ಅಂದ್ರಿ ಉಳ್ಳಾಗಡ್ಡಿ, ಇಲ್ಲಿ ಐವತ್ತು ರೂಪಾಯಿಗೆ ಮೂರು ಕಿಲೋ ಅಂದ್ರೆ ಹತ್ತು ರೂಪಾಯಿ ಲಾಭ.
ಅಡಿಸ್ ಕಿಲೋ.
ಹ್ಞೂ ಅಡಿಸ್ ಕಿಲೋ ಏನ್ರಿ? ಹಾಂ ಅರವತ್ತು ರೂಪಾಯಿ ಆಕೈತ್ರಿ ಇಪ್ಪತ್ತು ರೂಪಾಯಿ ಕಿಲೋ ಆದಂಗೆ. ಅಯ್ಯವ್ವಾ
ಹಾಂ
या वीस रुपये किलो घ्या कांदा, वीस रुपये किलो. ಬಾಲೂಟಿ ಕೋಲೆಲ್ಲ ನೀವು ಇಡ್ತ ದहा ರೂಪಾಯಿ ಕೊಟ್ಟು ಚೀಲ.
ಹ್ಞೂ
ಮೊನ್ನೆ ನಾಳೆ ಬಂದ್ರೆ ಬಂದ್ಬೇಡ ನಿಂದ ಇದೇನು ಭಾಜಿ ಎಲ್ಲಾರ ಮದುವೆಗೆ ಹೋಗಿದೆವು.
ಹೆಂಗ್ರಿ ಈ ಉಳಿತಂದ್ರೂ ಅದನ್ನ ಇಡಕ್ಕೂ ರೊಕ್ಕ ಏನ್ರಿ?
ಹಾಯ್, ಮತ್ತು ಅವರು ಪುಕಟ್ ಇಡ್ತಾರ ನೀವು ಅವ್ರ ಮನ್ಯಾಗ ಇಡ್ತೇವೆ ಅಂದ್ರೆ.
ಹಾಂ ಒತ್ಕೊಂಡ್ ಹೋಗೋದಕ್ಕಿನ್ನ ಇಡೋದು ಬೇಷಲ್ಲ.
ಹಾಂ, ಇದು ಎಲ್ಲನೇ ಇರ್ತ ಗಬಳ. ನಿಂದೊಬ್ರು ಹೇಳ್ಯಾರ ಒಂದು ಪನ್ನಸ್ ಕಿಲೋ ಉಳ್ಳಾಗಡ್ಡಿ ಇದು ಕೊಯ್ತ ಇದು ಇಟ್ಟು ಉಳ್ದಂದ್ರೆ ಇಟ್ಟು ಹೋತ.
ಹಾಂ ಹ್ಞೂ ಹ್ಞೂ
ನೀವು ಥೋಡೆ ಇಡ್ರಿ, ಬಕಳ ಇಡ್ರಿ, ದहा ರೂಪಾಯಿ ಕೊಡೋರು.
ಲೇಟ್ ಆಗೈತ್ರಿ ಬಾಜಿ ಏನ್ ಇಲ್ಲ
ಹಾಂ ನೋಡ್ರಿ.
ಬಾಜಿ ಇಲ್ಲದ ಯಾರೂ ಬಂದಿಲ್ಲ. ನಿನ್ನಾರ ಯಾರು ಕೇಳ್ಬೇಡ, ಹೆಂಗೆ ಕಾಣಿಸಲ್ಗತ್ತಾರ ಮನೆ ತಿರ್ಗಾಡೋದು ಯಾರೂ ಇದ್ದಿದ್ದಿಲ್ಲ.
ಹಾಂ ನೋಡ್ರಿ ಶಾಂತಿ ಇತ್ತು ಮಾರ್ಕೆಟ. ಕಾಯಿಪಲ್ಲೆ ತೊಗೊಳೋದು ಆತ್ರಿ. ಲಾಸ್ಟಿಗೆ ಹೂವು ತೊಗೊಂಡ್ರ ಆಯ್ತು ಅಂತೇಳಿ ಬಂದೀವಿ ದಾರ್ ರೂಪಾಯಿದಾಗ ಅಂತವ್ರಿ.
ಅದ್ರಾಗ ಇದ್ರ ತೊಳನ್ ಬಿಡು. ಹ್ಞೂ
ते ನಿಮ್ಮ ನಿಮ್ಮ ಕರುಂದ ಎಜತತ್
त्याच्यात दोन भाग करून दे.
ಇಲ್ಲಿ ನಿಮ್ಗೆ ಆಟ್ ಕೊಡೋದಲ್ಲ, ಇದ್ರಾಗೆ ಪಾಚ್ ಕೊಡ್ತಾ ತೀನ್ ರೂಪಾಯಿ ಉಳಿತಾವ.
ಪೈಲ ದಿನ ಪಂದ್ರ ಕೊಡ್ಬೇಕು.
ಪಲ್ಯದ್ದು ಪಂದ್ರ.
ದहा ರೂಪಾಯಿ ಗೌನ್ ಸಿಲೈ ಪಂಚಸ್ ಕೊಡಾಕಿದಿ, ದहा ರೂಪಾಯಿ ಗೌನ್ ಸಿಲೈ ತಗೋ.
ಹಾಂ तुम्हीच करून द्या की, तुम्हीच करा. हां हां हां. ಶಿವ ದೇವ್ರೇ.
ಹತ್ತು ರೂಪಾಯಿದಾಗ ಇಬ್ರು, ನಾ ಅರ್ಧ ಅರ್ಧ, ಆಂಟಿ ಅರ್ಧ, ಐದೈದು ರೂಪಾಯಿ ಬಜೆಟ್ ಹಾಕಿ ಇವತ್ತು ಮಾರ್ಕೆಟಿಂಗ್ ಮಾಡೋದಾಗೈತ್ರಿ ನೋಡ್ರಿ. ನಂದಂತ್ರ ನೂರ ಹನ್ನೊಂದು ರೂಪಾಯಿ ತಂದೀನಿ. ಅದ್ರಾಗ ಎಷ್ಟು ಹೋಯ್ತು ಎಷ್ಟು ಉಳಿತು ನಿಮಗೆ ಮನೆಗೆ ಹೋಗೋಣ ವಿಡಿಯೋ ಮಾಡಿ ಹೇಳ್ತೀನಿ ರೀ ಫ್ರೆಂಡ್ಸ. ಸದ್ಯಕ್ಕೆ ಮೊದಲಿಗೆ ಹೂವು ತೊಗೋತೀವಿ. ಇವತ್ತ ಬಜೆಟ್ ಫ್ರೆಂಡ್ಲಿ ಮಾರ್ಕೆಟಿಂಗ್ ಮಾಡೇನ್ರಿ. ಏನೇನು ತಂದೀನಿ ಅಂತೇಳಿ ನಿಮಗೆ ರೇಟು ಕಾಯಿಪಲ್ಲೆ ಇಷ್ಟರೊಳಗನೆ ಏನೇನು ತಂದೀನಿ ಅಂತೇಳಿ ತೋರಿಸ್ತೀನಿ. ಊಟಕ್ಕೆ ನೂರು ನೀರು ಕುಡಿಯವ ತಿಂದಕ್ಕ. ಬಿಸಿಲು ಯಾವ ಪರಿ ಐತಂದ್ರ ಅರಿಚಮೆ ಸುಡ್ಲಿಕತ್ತೈತಿ ನೋಡ್ರಿ. ಓಯಪ್ಪ, ಏನೇನ್ ಮಾಡಿದ್ರಿ?
ಸುಮ್ಮ.
ಸುಮ್ ಮಾಡಕತ್ತಿರಿಲ್ಲ, ಬರ್ದಾಡಿರ್ಲಿಲ್ಲ. ಹನ್ನೆರಡುವರೆ ಆಯ್ತು ನೋಡ್ರಿ ಫ್ರೆಂಡ್ಸ್. ನೀ ಯಾಕೆ ಲೇಟ್ ಮಾಡಿದಿ ಇವತ್ತ?
ए मी म- दहाला चालेल.
ಫೋನ್ ಹಚ್ಚಿದ್ದೆ ರೀ, ಧಾಕ್ ಬಂದಿದ್ದಿ.
हा, अकरा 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 अकरा.
ಸವಾ ಅಕ್ರಕ್ ಹೋಗಿ ನಾ ಮನೆಂದು. ಎಷ್ಟು ಬಿಟ್ಟೆ ಸಾಲಿ?
दहा.
ಆಟೋದಿಂದ ನಾ ದಿಡ್ ದಿಡ್ ತಾಸು ಲೇಟ್ ಮಾಡ್ಬರ್ತಾನೆ ರಿಕ್ಷಾ ಮಾಮ. ಟೀಚರ್ ಫೋನ್ ಹಚ್ಚಿದ್ ಕೇಳ್ಬೇಕಿಲ್ಲ, ನಾ ಹಚ್ಚಿದ್ರೆ ಎತ್ತಲಿಲ್ಲ. ಇವ ಪ್ಯಾನ್ ಹಚ್ಚವ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ನೋಡ್ರಿ. ಅರಿಬಿನೇ ಹಾಕಿ ಸುಡಾತೈತಿ. ಇದು ವೇಲ್ ತಗೊಂಡ್ ಹೋಗ್ಲಿಕ್ಕಂದ್ರ ತಲಿ ಯಾವ ಪರಿ ಸುಡ್ಲಿಕ್ಕಿಲ್ಲ. ಮತ್ತ ನಂಗೆ ವಾಮಿಟ್, ತಲೆ ನೋವು, ಉಲ್ಟಿ ಆದಂಗ ಲೂಸ್ ಮೋಷನ್ ಶುರು ಆಗ್ಬಿಡ್ತೈತ್ರಿ ಬಿಸಿಲಿಗೆ.
ತೆಗಿಬೇಡ ಪಿಲು.
ಒಬ್ಬೊಬ್ರಿಗೆ ಒಂದೊಂದ್ ತರದ್ ವಿಚಿತ್ರ. ಆದ್ರೆ ಯಾವಾಗಲೂ ಬಿಸಿಲಾಗ ಅಡ್ಡಾಡೋರಿಗೆ ಅದು ದಡ್ಡ ಬಿದ್ದಿರ್ತೈತಿ ಏನ ಒಮ್ಮೆ ಒಮ್ಮೆ ನಿಂಗತೆ ಆತೈತ್ರಿ. ಸ್ವಲ್ಪ ಸುಧಾರ್ಸ್ಕೊತೀನಿ, ನೀರ್ ಕುಡಿತೀನಿ, ನೀರ್ ಕುಡ್ದು ಸಿಗ್ತೀನಿ ಫ್ರೆಂಡ್ಸ. ನಾ ಮಾರ್ಕೆಟ್ಗೆ ಹೋಗೋತ್ನಾಗ ನೂರ ಹನ್ನೊಂದು ರೂಪಾಯಿ ತಗೊಂಡೋಗಿದ್ದೆ ಎಣಿಸಿ ನೋಡಿರಿ ನೀವು. ಅದ್ರೊಳಗ ಏನೇನ್ ತಂದೆ ಅಂತೇಳಿ ಈಗ ತೋರ್ಸಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಟಮಾಟಿ ಹದಿನೈದು ರೂಪಾಯಿ ರೀ, ಇದು ಐದು ರೂಪಾಯಿ ನೋಡ್ರಿ ಫ್ರೆಂಡ್ಸ್. ಲಾಸ್ಟಿಗೆ ಬರೋ ಟೈಮ್ನಾಗ ಸ್ವಲ್ಪ ಉಳಿದಿದ್ವು ಅಂತ ಕೊಟ್ರವ್ರು ಜಾಡಿಸ್ ಹೋಗೋತ್ನ್ಯಾಗ, ಒಯ್ದು ಬಿಡ್ರಿ ನಿಮ್ಗೆ ಲಾಭ ಆಗುತ್ತೆ ಅಂತೇಳಿ. ಇದು ಹದಿನೈದು ರೂಪಾಯಿ, ಇದು ಐದು ರೂಪಾಯಿ, ಇದು ಮೂವತ್ತು ರೂಪಾಯಿ. ಎಷ್ಟೈತ್ ನೋಡ್ರಿ, ಹದಿನೈದು ಐದು ಇಪ್ಪತ್ತು, ಇಪ್ಪತ್ತು ಒಂದು ಮೂವತ್ತು, ಐವತ್ತು. ಇದು ಐವತ್ತಾತ್ರಿ. ಇದು ಹತ್ತು ರೂಪಾಯಿ ಅರವತ್ತು, ಇದು ಹತ್ತು ರೂಪಾಯಿ ಎಪ್ಪತ್ತು, ಇದು ಹತ್ತು ರೂಪಾಯಿ ಎಂಬತ್ತು, ಇದು ಐದು ರೂಪಾಯಿ ಎಂಬತ್ತೈದು, ಇದು ಹದಿನೈದು ರೂಪಾಯಿ ಎಂಬತ್ತೈದು, ಹದಿನೈದು ಎಷ್ಟಾಯ್ತು? ನೂರು ರೂಪಾಯಿ.
ತೊಂಬತ್ತೈ ನೂರು.
ಎಂಬತ್ತೈದು ಹದಿನೈದು ಎಂಬತ್ತೈದು ತೊಂಬತ್ತು ನೂರು, ನೂರಾತು. ಇದು ಐದು ರೂಪಾಯಿ, ನೂರ ಐದು ರೂಪಾಯಿ. ಮತ್ತ ಇದೇನೈತಿ ಹತ್ತು ರೂಪಾಯಿ, ನೂರ ಐದು ಒಂದು ಹತ್ತು ಎಷ್ಟಾಯ್ತು?
ನೂರ.
ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ಇದೊಂದು ಐದು ರೂಪಾಯಿ, ನೂರ ಇಪ್ಪತ್ತು, ಒಂದೂರ ಇಪ್ಪತ್ತು, ಒಂದೂರ ಇಪ್ಪತ್ತು, ಇದೊಂದು ಹತ್ತು, ಒಂದೂರ ಮೂವತ್ತು, ಒಂದೂರ ಮೂವತ್ತು ರೂಪಾಯಿ ಆಯ್ತು ನೋಡ್ರಿ. ಭಾಳ ಆತನ್ ರೊಕ್ಕ?
ಹ್ಞೂ
ಕರೆಕ್ಟ್ ಹೇಳಿನೆಲ್ಲ ಲೆಕ್ಕ. ನಾ ನೂರ ಹನ್ನೊಂದು ರೂಪಾಯಿ ಒಯ್ದಿದ್ದೆ,
ನೂರ ಮೂವತ್ತು ರೂಪಾಯಿ ಐತಿ.
ನೂರ ಮೂವತ್ತು ರೂಪಾಯಿ ಐತಿಲ್ಲ. ಹ್ಮ್ ನೂರ ಹನ್ನೊಂದು, ನೂರ ಇಪ್ಪತ್ತೊಂದು ಒಯ್ದಿದ್ದೆ,
ನೂರ ಇಪ್ಪತ್ತೊಂದು.
ಒಯ್ದಿದ್ನೇನಾ?
ನೂರ ಹನ್ನೊಂದು ರೂಪಾಯಿ ಒಯ್ತಿದ್ದೆ.
ನೂರ ಹನ್ನೊಂದು ರೂಪಾಯಿನೇ ಇಲ್ಲ.
ಹ್ಞೂ
ಹ್ಮ್ ಇದು ಹತ್ತು ರೂಪಾಯಿ ಏನೈತ್ ನೋಡ್ರಿ. ಬರಾಗ ಆಂಟಿ ಕಡೆಯಿಂದ ರೊಕ್ಕ ಇಸ್ಕೊಂಡಿದ್ದೆ ನೋಡ್ರಿ ಫ್ರೆಂಡ್ಸ್. ಕಾಯಿನ್ ಚಿಲ್ಲರ್ ಇದ್ದೇವೆ ನಾವು ಪರ್ಸ್ನೊಳಗ ನೋಡ್ರಿ. ಇಷ್ಟು ಬಜೆಟ್ ಹಾಕಿ ಈ ಸರಿಗ ನಾನು ಕಾಯಿಪಲ್ಯ ತಗೊಂಡ್ ಬಂದೀನಿ. ಇಷ್ಟ ಆದ್ರೂ ದಿನ ಒಂದೊಂದು ನೋಡ್ರಿ, ಇದು ಒಂದಿನ ಆಗುತ್ತ ಕಾಯಿಪಲ್ಯ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ದಿನದ ಕಾಯಿಪಲ್ಯ, ಇದೊಂದು ಐದ್ ದಿನದ ಕಾಯಿಪಲ್ಯ ಆಗುತ್ತ. ಮತ್ ಮಕ್ಳಿಗೆ ಸೌತಿಕಾಯಿ, ಕಲ್ಲಂಗಡಿ, ಹ್ಮ್ ಬಟಾಟಿ ಮತ್ತೆ ನುಗ್ಗಿಕಾಯಿ ಸಾಂಬಾರ್ ಮಾಡ್ತೀನ್ರಿ. ಇಷ್ಟೆಲ್ಲ ತಗೊಂಡ್ ಬಂದಿ ನೋಡ್ರಿ ಫ್ರೆಂಡ್ಸ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದ್ರ ಹಿಂಗ ಇರ್ತೈತ್ರಿ. ಕೆಲವು ಸಂದರ್ಭದೊಳಗ ಮುನ್ನೂರು ನಾಲ್ಕುನೂರು ರೂಪಾಯಿ ಒಯ್ದು ಕಾಯಿಪಲ್ಯನು ಯಜಮಾನ್ರ ರೀತಿ ಮಾಡ್ಕೊಂಡ್ ಬಂದೀನಿ. ಒಂದೊಂದ್ ಸರಿಗ ಹಂಗ ಹಿಂಗ ಕುಡೇನಿ ಆಗುತ್ತ. ಇವತ್ತಿನ ದಿನದ ಕಾಟ್ ಕಸ್ರಿ ನಾಳೆ ಇರಂಗಿಲ್ಲ, ನಾಳೆ ದಿಂದು ಮಾಡ್ದಿರಂಗಿಲ್ಲ. ಹಂಗನೆ ಹೆಂಗ ಬರ್ತೈತಿ ಹಂಗ ಮನಿನ ನಿಭಾಯಿಸುವಂತ ತಾಳ್ಮೆ ಶಕ್ತಿ ಹೆಣ್ಮಕ್ಳ ಬಲ್ಲಿ ಜಾಸ್ತಿ ಇರ್ತೈತಿ. ನಮ್ ಹೆಣ್ಮಕ್ಳಿಗೆ ಒಂದ್ ಸಲಾಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ, ಇವಾಗ ಏನೈತಿ ನಾನ ಅಡಿಗೆ ಮಾಡಕ ಚಾಲು ಮಾಡ್ತೀನಿ ರೀ. ಕಲ್ಲಂಗಡಿ ಹಣ್ಣು ನೋಡ್ರಿ ಫ್ರೆಂಡ್ಸ, ಹತ್ತು ರೂಪಾಯಿಕ ಒಂದು ಸಣ್ಣದು ಇಷ್ಟು ಪೀಸ್ ಬಂದವ. ಹತ್ತು ರೂಪಾಯಿಗೆ ಏನು ಸಿಗುತ್ತೆ ಹೇಳ್ರಿ. ಮಕ್ಳು ಇರ್ತಾವ ಮನ್ಯಾಗ ಅಂತೇಳಿ ತೊಗೊಂಡ್ ಬಂದೀನಿ. ಫುಲ್ಲ ರುಚಿ ಅದಾವ್ರಿ. ರುಚಿ ಅದಾವಿಲ್ಲ, ಉಲ್ಟಿ ಅದಾವಿಲ್ಲ, ಗೌರಿಗೆ ಇಷ್ಟ ಅಲ್ಲ ಈಗ ಹಂಗಂತೇಳಿ.
ದहा रुपयाला ಮನೆ ಹೊಡತ್ತು.
ಹ್ಞೂ ಬರ್ರಿ ಫ್ರೆಂಡ್ಸ್, ಇಷ್ಟು ತಿನ್ನಮ್ಮ. ಈಗ ಬ್ಯಾಳೆಗೆ ಹಚ್ಚಮ್ಮಂತ್ರಿ ಫ್ರೆಂಡ್ಸ. ತೊಗರಿ ಬ್ಯಾಳೆ ತೊಳೆದೀನಿ ರೀ. ಒಂದು ನಾಲ್ಕು ಟೊಮೆಟೊ ಹಾಕೀನಿ. ಸಣ್ಣ ಸಣ್ಣ ಅದಾವ ರೀ, ಜಾಸ್ತಿ ದೊಡ್ಡ ಇಲ್ಲ, ಬಟ್ ಜವಾರಿ ಟೊಮೆಟೊ ಅದಾವು. ಮತ್ತು ಸ್ವಲ್ಪ ಅರ್ಶಿನ ಪುಡಿ, ಒಂಚೂರು ಎಣ್ಣೆ, ಒಂದೆರಡು ಕಡ್ಡಿ ಕರಿಬೇವು, ಇದನ್ನ ಹಾಕಿ ಕುದಿಯಕ್ಕಿಡಮ್ರಿ. ಬಿಸಿಲಂದ್ರ ಎಷ್ಟು ಐತಪ್ಪ ಅಂತಂದ್ರ ಉಲ್ಟಾ ನಾವು ಬಿಸಿಲಾಗ ಕುಂತೀವ ನನಗೆ ಅನಸ್ತೈತ್ರಿ. ಇನ್ನ ಈ ವರ್ಷ ಈ ಥರದ್ದು ಮನ್ಯಾಗ ಅದೀವಿ ಅಂತೇಳಿ ಈ ಥರ ಆಗಾಕತ್ತೈತಿ. ಬಟ್ ಆ ವರ್ಷ ಆ ಮನ್ಯಾಗ ಇದ್ವಲ್ಲ ಫ್ರೆಂಡ್ಸ, ಎಲ್ಲ ನಮೂನಿನೂ ಮೆಮೊರಿ ಐತಿ ನನಗೆ. ಒಳ್ಳೆ ಮೆಮೊರಿ ನೆನೆಸ್ಕೊತೀನಿ, ಕೆಟ್ಟ ಮೆಮೊರಿ ನೆನೆಸ್ಕೊತೀನಿ, ಕಷ್ಟ ಸುಖ ಎಲ್ಲ ನಾ ಮನೆ ಕಲಿಸ್ಕೊಟ್ಟೈತಿ. ಪದೇ ಪದೇ ನನಗದು ಯಾಕೆ ನೆನಪು ಬರ್ತೈತಪ್ಪ ಅಂದ್ರೆ, ನಾವು ವಾಡದಾಗ ಇರೋತನ ನಮ್ಗೆ ಕಷ್ಟ ಅನ್ನೋದು ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಬರೀ ಮನೆಯೊಳಗೆ ಫ್ಯಾಮಿಲಿದು ಬ್ಯಾಕ್ಗ್ರೌಂಡ್ ಕಡೆಯಿಂದ ಏನು ಸಣ್ಣ ಪುಟ್ಟ ಮಾತುಗಳು, ಒಂಥರ ಹಿಂಸೆ, ಈ ಥರದ್ದು ಅಷ್ಟು ನನಗೆ ಅನುಭವ ಇತ್ತು. ಆ ಮನೆಗೆ ಹೋದ್ಮೇಲೆ ನಂಗೆ ರೊಕ್ಕಿಂದು, ನಮ್ಮವ್ರು ಯಾರು, ಹೊರಗಿನವ್ರು ಯಾರು, ಕಷ್ಟಗಳು ಹೆಂಗೆ ಬರ್ತಾವ, ಸಂಸಾರ ಅಂದ್ರೆ ಹೆಂಗಿರುತ್ತ, ಈ ಥರದ್ದೆಲ್ಲ ನನಗೆ ಆ ಮನೆ ಕಲ್ ಕಲಿಸ್ಕೊಟ್ಟೈತ್ರಿ. ಬಟ್ ವಾತಾವರಣನೂ ಕೂಡ ನಂಗೆ ತುಂಬಾನೇ ಪಾಠ ಕಲಿಸೈತಿ. ಹಾಗಾಗಿ ಪಾಠ ಕಲಿಸಿರೋಂಥ ಮನುಷ್ಯರಾಗಿರ್ಬೋದು, ಮತ್ತು ಸಂದರ್ಭ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ವಾತಾವರಣ ಆಗಿರ್ಬೋದು, ಅದನ್ನ ನಾವು ನೆನಪಿನಲ್ಲಿ ಇಟ್ಕೊಂಡು ಜೀವನ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಮುಂದೆ ಒಳ್ಳೇದಾಗುತ್ತೆ ಖಂಡಿತನೂ. ಸೀಟಿ ಇನ್ನೊಂದೆರಡು ಆಲ್ರಿ ಫ್ರೆಂಡ್ಸ, ಈಗಿನ ಹವಾ ಇಡಕ್ಕೆ ಚಾಲೂ ಆಗೈತಿ. ಹಾಗೆ ಇಲ್ಲಿ ಬೊಗಣಿ ಒಳಗೆ ಎಣ್ಣೆ ಹಾಕಿನ್ರಿ. ಈಗ ಜೀರಾ ರೈಸ್ ಮಾಡಿದ್ರೆ ಆಯಿತು ಅಂತೇಳಿ ಜೀರಾ ರೈಸ್ ಒಂದು ಚಮಚದಷ್ಟು ಜೀರಿಗೆ ಹಾಕಿ ನೋಡ್ರಿ. ಜೀರಿಗೆ ಮತ್ತು ಚಕ್ಕಿ ಹಾಕಕತ್ತೀನಿ ರೀ. ಹಾಗೇನೆ ಇದು ಯಾವ ಮೊಗ್ಗು ಅಂತಾರೆ ನೋಡ್ರಿ, ಚಕ್ರ ಮೊಗ್ಗನ ಯಾವ ಮೊಗ್ಗು, ಇದೊಂದು ಚಕ್ರ ಮೊಗ್ಗು ಹಾಕೋತೀನಿ. ಹಾಗೆ ಮೆಣಸು ನೋಡ್ರಿ, ಸಾರಿ ಲವಂಗ, ಮೆಣಸು ಇಲ್ಲ ಖಾಲಿ ಆಗ್ಯಾವು. ಹಾಗೆ ಒಂದೆರಡು ಪಲಾವ್ ಎಲೆ, ಪಲಾವ್ ಎಲೆ ಹಾಕಿ ನೋಡ್ರಿ. ಚೂರು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಮು. ಏನೈತೆ ನೋಡ್ರಿ, ಅಕ್ಕಿನ ತೊಳೆದು ಒಂದು ಹತ್ತು ನಿಮಿಷ ನೆನೆ ಇಟ್ಟಿದ್ದೀನಿ ರೀ. ನೀರು ಒಂದು ಸ್ವಲ್ಪ ಬಿಸಿ ಆಗಲಿ. ನೀರು ಬಿಸಿ ಆದ್ಮ್ಯಾಗ ಅಕ್ಕಿ ಹಾಕಿ ಉಪ್ಪು ಹಾಕಿ ಕುದಿಯಕ್ಕೆ ಬಿಟ್ಬಿಡಮ್ ಜೀರಾ ರೈಸಿಗೆ. ಗ್ಯಾಲ್ರಿ ತಣ್ಣಗೈತೆ ನೋಡ್ರಿ ಹವಾ ಫ್ರೆಂಡ್ಸ್. ಈಗ ಬಿಸಿಲು ಹೋಗೈತೆ ನೋಡ್ರಿ, ಹಂಗಾಗಿ ಇಲ್ಲಿ ತಣ್ಣಗೈತಿ. ಇಲ್ಲೇ ಬಂದಿ ನೋಡ್ರಿ ಅಡ್ಗೆ ಮನ್ಯಾಗ ಅಂದ್ರೆ ಒಂದು ಸೌನ ಜಳಕ ಮಾಡ್ದಂಗೆ ಆಕತೈತಿ ನೋಡ್ರಿ. ಅಷ್ಟಂದ್ರೆ ಅಷ್ಟು ಜಳ ಹೊಕ್ಕ ಹೊಕ್ಕೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಕುತ್ಕೊಂಡು ಈಗ ಹಿಟ್ಟು ನಾದ್ತೀನಿ ರೀ. ನೀ ಅಳಗಾಡ್ಸ್ಬೇಡ ಮೊಬೈಲ್ ಅಪ್ಪು, ವಿಡಿಯೋ ಚಂದ ಬರ್ಲಿಕ್ಕೆ ಮತ್ತೆ ಎಡ್ತಿತ್ತೀನಿ ಹೇಳ್ತೀನಿ ನಿನಗೆ. ಹಾಂ
नहीं ಆಂಟಿ ಸ್ವಲ್ಪ ಅಡಿಗೆ ಮನೆ ಒರೆಸ್ತಿ.
ಒರೆಸ್ತಿ, ಹೊಲಸಾಗೈತಲ್ಲ ಒರೆಸ್ಬಿಡ. ಕಾಯಿಪಲ್ಲೆ ಎಲ್ಲ ಓಟು ತೆಗೆದಿಟ್ಟಿ ನೋಡ್ರಿ, ಅದೊಂಚೂರು ಹೊಲಸದಂಗೆ ಆಗೈತಿ. ಕಲ್ಲಂಗಡಿ ಅನ್ನೋ ಒಂದು ತಿಂಡಿ ಒಂದೇ ಸಲ ನೀರು ಹೊಡಿಯವ, ನೀರು ಹೊಡೆದು ಒರೆಸ್ಬಿಡು.
हाँ
ಅಯ್ಯವ್ವ ಕುಕ್ಕರ್ ಕುದ್ದೈತ್ರಿ ಫ್ರೆಂಡ್ಸ. ಹಂಗೆ ನುಗ್ಗಿಕಾಯಿ ಹೋಳಿಟ್ಟಿದ್ದೆ, ನುಗ್ಗಿಕಾಯಿ ಕುದಿಯಕ್ಕಿಟ್ಟು ಈ ಕಡೆ ಅನ್ನಕ್ಕಿಟ್ಟು ಅನ್ನನೂ ಕುದಿ ಹಿಡ್ದೈತ್ರಿ. ಈಗ ಸ್ವಲ್ಪ ಆರಾಮ್ಶ ಒಂದು ಹತ್ತು ನಿಮಿಷ ಕುಂಡಿರ್ಬೇಕಂತೇಳಿ ಬಂದೀನಿ ನೋಡ್ರಿ. ಕೆಲಸನ ಆಯಿತು. ಆ ಗಾಳಿ ಅಂದ್ರೆ ಭಾಳ ಬಾರಿ ಮಸ್ತ್ ಬಿಡಕತ್ತೈತಿ ಎಲ್ಲಿ
किती गरम येते ते हे हवा किती गरम येते.
ಗರಂ ಐತೆ ಹವಾ?
हां
ಹ್ಞೂ ಗರಂ ಹವಾ ಬರತೈತ್ರಿ ನಮ್ಮ ಪಿಲ್ಲು. ನಾ ಅಡ್ಗೆ ಮನ್ಯಾಗ ಅದಿಲ್ಲ ಇಟ್ಟತನ, ನನಗೆ ಹೊರಗೆ ಬರೋದ್ರ ತಣ್ಣಗೆ ಅನ್ಸಕತ್ತೈತಿ. ಓಕೆ, ಇದು ಹಿಟ್ಟು ನಾದಿ ಸಿಗ್ತೀನಿ. ಇವ್ರಿಬ್ಬರದ್ದು ಒಂದು challenge ನಡ್ದೈತಿ ನೋಡ್ರಿ. ಏನು ನಡ್ದೈತವ?
ಯಾರು ಭಾಳ ಕಾಣ್ತಾರೆ
ಬಳ್ಳಾಳೆ
बघ माझे चार झाले.
ಬಾ ಬಾ ನೋಡ್ರಿ, ಮಕ್ಳಿಗೆ ಟಾಸ್ಕ್ ಕೊಟ್ರೆ ಆಗ್ಲಾರ್ದ ಕೆಲಸ ಆತಿರ್ತಾವ. ಅವ್ರವ್ರೇ ತೊಗೊಂಡು ಟಾಸ್ಕ್ ಮಾಡ್ಕೊಂಡು ಈಗ ಬೆಳ್ಳುಳ್ಳಿ ಸುಲಿಯಾಕತ್ತಾರ ನೋಡ್ರಿ. ಸ್ನೇಹ ಬೆಳಗ್ಗೆ ಲಗುಟ್ ಎದ್ದಾಡ್ರಿ, ಆಕಿಗೆ ಯಾಕೋ ಸ್ವಲ್ಪ ಸುಸ್ತದಂಗೆ ಆಕತೈತಿ, ಮಲ್ಕೊಂಡಾಳ ಆಕಿ.
ನಂದು
ನಾಷ್ಟ ಮಾಡಿ ನಾವೆಲ್ಲರೂ ಮಾಡಿ ಇಟ್ಟು ಹೋಗಿದ್ನೆ, ಆಕಿ ಬಂದು ಊಟನ ತಿನ್ನವ ಅಂತೇಳಿ ವೇಟ್ ಮಾಡಿ ಮಾಡಿ ಸಾಕೈತ್ರಿ.
ಆರು ಆಗಕ್ ಬಂದ ನಾನು.
ಲೇಟ್ ಮಾಡಿ ಬಂತಂತ ರಿಕ್ಷಾ ಬಂದ್ಮೇಲೆ ನಾಷ್ಟ ಮಾಡಿ ಆಡ್ಕೊಂತ ಕುಂತಿದ್ರು. ಸೊ ಇವಾಗ ಕಲ್ಲಂಗಡಿ ಅದು ಒಂಚೂರು ತಿಂದು ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಗಲೀಜು ಮಾಡಿದ್ರು ನೆಲ ಒಂದಿಟ್ಟು ವರ್ಷವ ಅಂದೆ. ಈ ನಮ್ಮ ಸಿಂಧು ಅಕ್ಕ ಒಂದಿಷ್ಟು ಎಲ್ಲ ಕಾಯಿಪಲ್ಲೆ ತೆಗೆದಿಟ್ಟು ಅಷ್ಟು ಹೊಲಸಾಗಿತ್ತು ಅದನ್ನು ಅಡುಗೆ ಮನೆ ಇಟ್ಟು ಕಸ ಹೊಡ್ದಕ್ಕಿನ ವರ್ಷ. ಈಗ ಬೆಳ್ಳುಳ್ಳಿ ಸುಲ್ಕೊತ ಕೂತಾರೆ ನೋಡ್ರಿ. ಮತ್ತು ಏನು ಮಾಡ್ಬೇಕು ರೀ ಅವ್ರು ಪಾಪ ಮನ್ಯಾಗ ಟಿ ವಿ ರಿಪೇರಿ ಮಾಡ್ಕೊಂಬಂದು ದಿನ ಯಾವಾಗ ತೊಗೊಂಬರ್ತಾರೆ ನಮ್ಮ ಏನಾರು ಗೊತ್ತಿಲ್ಲ.
अजून पन्नास दिवस मग
ಪನ್ನಾಸ್ ದಿವಸ ಆತಲ್ರಿ, ಪನ್ನಾಸ್ ದಿವಸ ಅಂದ್ರೆ ಇನ್ನೊಂದು ಎರಡು ತಿಂಗಳು ತಗೋರಿ. ನಮ್ಮ ಯಜಮಾನ್ರು ನಮ್ಮ ಪಿಲ್ಲುಗೆ ಭಾಳ ಅಂದ್ರೆ ಭಾಳ ಫೂಲ್ ಮಾಡತ್ತಾರ ರೀ, ಪಿಲ್ಲು ಗೊತ್ತಾಗಲ್ಲಾಗೈತಿ. ಮೊದಲು ಒಂದು ಒಂದು ವಾರ ಅಂತ ಹೇಳ್ಯಾರ, ಈಗ ಪನ್ನಾಸ್ ದಿವಸ ಅಂತ ಹೇಳ್ಯಾರ. ಇವಾಗ ದಿನ ಒಂದೊಂದು ದಿನ ಲೆಕ್ಕ ಹಾಕೊಂತ ಕುಂದ್ರಕತ್ತಾನ ಪಾಪ ನನ್ನ ಮಕ್ಕಳು. ಸೊ ಹಾಗಾಗಿ ಅವ್ರಿಗೆ ಈ ಥರದ್ದು ಏನಾದ್ರು ಒಂದು ಆ್ಯಕ್ಟಿವಿಟಿ ಒಳಗೆ ಕುಂಡ್ರಿಸಿದ್ರೆ ಅವ್ರಿಗೂ ಒಂದು ಟೈಮ್ ಪಾಸ್ ಆಗ್ತೈತೆ ರೀ, ಖುಷಿ ಆಗ್ತೈತಿ. ಈಗ ನೋಡ್ರಿ ಇಬ್ರು ಒಬ್ರಿಗೊಬ್ರು ಟಾಸ್ಕ್ ತೊಗೊಂಡು ಮಾಡಾಕತ್ತಾರ. ಈಗ ನೀವು ಸುಲ್ಕೊಂಬರ್ಯವ, ನಾ ಒಳಗೆ ಹೋಗ್ತೀನಿ ನೋಡ್ರಿ. ಈಗ ನಾನು ಕೂಡ ಈ ಸದ್ಯಕ್ಕೆ ಚೆನ್ನಾಗಿ ಬೆಣ್ಣೆ ಬೆಣ್ಣೆ ಅದಂಗೆ ಇಟ್ಟು ನಾದಿಟ್ಟಿನಿ ರೀ.
आर ಆಗ್ಯಾವ ನನ್ನ ಸಿಂಧು ಆರ್ ಆಗ್ಯಾವ.
ಸ್ವಲ್ಪ ಮ್ಯಾನ್ ನೀರು ಹಚ್ಚಿದ್ದು ಗಾಳಿಗೆ ಮತ್ತು ಕಪ್ಪಾಗುತ್ತಂತೇಳಿ ಈಗ ಒಳಗಡೆ ಒಯ್ಯನ್.
ಮಾ मी जिंकलो. मा
ಇವತ್ತಿಂದ ಅಡಿಗೆ ಕೋಸಂಬರಿ ನೋಡ್ರಿ, ಕೋಸಂಬರಿ ಚಪಾತಿ ದಾಲ್ ಮಾಡಿ ನೋಡ್ರಿ, ನುಗ್ಗೆಕಾಯಿ ದಾಲ್ ಅಂತ ಹೇಳ್ಬೋದು. ಜವಾರಿ ನುಗ್ಗಿಕಾಯಿ ಇದು ರೀ ಫ್ರೆಂಡ್ಸ.
हा सिंधू
ಯಜಮಾನ್ರು ಊಟ ನೋಡ್ರಿ ಹೆಂಗೆ ನಡ್ದದಲ್ಲಿ.
काय
ಆ ಏನಪ್ಪ
तुझ्या बाजूला
ಹಾಗನೇ ಜೀರಾ ರೈಸ್ ಮಾಡೀನ್ರಿ.
सिंधू
ಸೊ ಇವತ್ತಿನ ಊಟ ಸೂಪರ್. ಸಿಂದಕ್ಕ ಹೆಂಗೈತೆ ಊಟ? <laughs> ಏನು ಮಾಡಿದ್ರು ಹೊಟ್ಟೆ ಹಿಂಗೆ ಮಾಡೋದು ಸಿಂದಕ್ಕನ ಕೆಲಸ, ಹೌದಿಲ್ಲ? ಈ ಹುಡುಗಿ ನಿದ್ದೆ ಮಾಡಿ ಈಗ ಎದ್ದಾಳ ನೋಡ್ರಿ. ಬರ್ರಿ ನಾನು ತಾಟ್ ತೊಗೊಂಡಿನಿ ಊಟ ಮಾಡೋಣ. ಫ್ರೆಂಡ್ಸ್, ನನ್ನ ಮಕ್ಕಳು ಈಗ ಸುಟ್ಟಿ ಒಳಗೆ ಇನ್ನೂ ಬಿಟ್ಟಿಲ್ರಿ ನನ್ನ ಮಗಳದು. ಆದ್ರೂ ನೋಡ್ರಿ ಚಪಾತಿ ಹಿಟ್ಟಿನೊಳಗೆ ಈ ಥರದ್ದೊಂದು ಕಲೆ ಹುಟ್ಟುತ್ತಂತೇಳಿ ಗೊತ್ತೇ ಇರಲಿಲ್ಲ. ಚಪಾತಿ ಹಿಟ್ಟಿನಿಂದ ಹುಟ್ಟಿರುವಂಥ ಕಲೆ ನೋಡ್ರಿ. ನನ್ನ ಮಗಳು ಗಣಪತಿ ಮಾಡ್ಯಾಳ, ಪೇಂಟ್ ಮಾಡ್ಯಾಳ. ಹೆಂಗೆ ಮಾಡ್ಯಾಳ ನೀವು ಹೇಳ್ರಿ, ಕಮೆಂಟ್ ಮಾಡಿ. ಹ್ಞೂ
फर्निचर मध्ये कुठल्या फर्निचर मध्ये?
ಮಸ್ತ್ ಆಗೈತಿ, ನೀವು ಹೇಳ್ರಿ ಕಮೆಂಟ್ ಮಾಡಿ.
हा कुठल्या फर्निचर मध्ये?
ಸೂಪರ್. ಹಿಡ್ ಹಿಡ್ಕೊ ಇದನ್ನ, ಈ ಥರ ಹಿಡ್ಕೊ, ಫೋಟೋ ತೆಗಿತೀನಿ.
आमच्या सिंधू बा ए दीदी मला कलर करायचा आहे.
ಮತ್ ಕಲರ್ करायचं ग ಗಣಪತಿ ಇದು ಒಂದು.
ಚಂದ ಆಗೈತಿ, ಮಸ್ತ್ ಆಗೈತಿ. ವಾವ್, ಇದು ನಮ್ಮ ಪಿಲ್ಲಂದು ಅಂತ ನೋಡ್ರಿ, ತೋರಿಸ್ತೀನಿ.
पण मला कलर करायचा अजून ಇಲ್ಲ.
ಇದಕ್ಕೆ ಯಾರು ಮಾಡ್ಯಾರ ಕಲರ್?
ನಾನೇ ದೀದಿ.
ಪಿಲ್ಯಂದು ಸೇಮ್ ಪಿಲ್ಯನಂಗೆ ಐತಿ ನೋಡಿ, ಕೈ ಮುಕ್ಕೊಂತ ಕೂತೈತಲ್ಲ.
ನಮ್ದು ಹಂಗೆ ಐತಿ.
ಹ್ಞೂ, ಇದು ಪಿಲ್ಯಂದ ಕರೆನ ಭಾಳ ಕ್ಲಿಯರ್ ಕಾಣತೈತಿ ನೋಡ್ಗ. ಪಿಲ್ಯಂದ ಪಿಲ್ಯನಂಗೆ ಐತಿ ನೋಡಿ ಗಣಪತಿ. ಪಿಲ್ಯ ನಿಂದು ಭಾರಿ ಆಗೈತಪ್ಪ. ಯಾರು ಮಾಡ್ಕೊಟ್ರ?
पण मला मी दीदी कलर केलेला.
ಯಾರು ಮಾಡ್ಕೊಟ್ರ ಹೇಳು ನೋಡ್ರಿ.
दीदी. पण मला अजून कलर करायचा याला.
ಮೂರು ಮಂದಿ ಒಂದೊಂದು ಹಿಡ್ಕೊರೆ ಪುಟ್ಟ ತೆಗಿಯಮ್. ವಾತಾವರಣ ಯಾಕ ಸ್ವಲ್ಪ ಮಾಡ್ ಮಾಡದಂಗೆ ಆಗ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ. ಇವಾಗ ಸ್ವಲ್ಪ ನಿದ್ದೆನೂ ಬರತೈತಿ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಮಾರ್ಕೆಟ್ಗೆ ಬಿಸಿಲಾಗ ಹೋಗಿ ಬಂದು ಬಂದು ಊಟನೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡಿ ಒಂಚೂರು ಊಟ ಮಾಡಿ ಕುಂದ್ರಷ್ಟೊತ್ತಿಗೆ ಸುಸ್ತದಂಗೆ ಆಗ್ಬಿಡ್ತು ನೋಡ್ರಿ. ನಮ್ಮಂಥರ್ನ ಏನಾದರೂ ಹೊರಗೆ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗೋದಿತ್ತು, ನೌಕರಿ ಮಾಡೋಕೆ ಹೋಗೋದಿತ್ತು ಅಂದ್ರೆ ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತಿದ್ವಿ ಏನೋ ಗೊತ್ತಿಲ್ಲ. ಸೊ ಇವಾಗ ಏನೈತಿ ಒಂಚೂರು ನಿದ್ದೆ ಮಾಡಿ ಹೇಳ್ತೀವಿ ರೀ. ಈ ಮೇಡಮ್ ಬರೀ ನಿದ್ದೆನೇ ಮಾಡತ್ತಾಳ ಈಗ. ಮವ್ವ ಏಯ್ ಎಷ್ಟು ನಿದ್ದೆ ಅದು ನೋಡ್ರಿ.
काय?
ಕೆಲಸ ಹೇಳಿದ್ರೆ ಒಬ್ಬೊಬ್ರು ಮಕ್ಳಿಗೆ ನಿದ್ದೆ ಬರುತ್ತೆ. ನಿಮ್ಮ ಮಕ್ಳಿಗೆ ಹೆಂಗೆ ಬರ್ತಾನೆ ಕಮೆಂಟ್ ಮಾಡಿ ಹೇಳ್ರಿ. ಸ್ವಲ್ಪ ಮೊಬೈಲ್ ಚಾರ್ಜಿಂಗ್ ಇಲ್ಲ ನೋಡ್ರಿ. ಮೂರು ಜನ ಸ್ವಲ್ಪ ಈಗ ರೆಸ್ಟ್ ತೊಗೊಂಡು ಮತ್ತೆ ಸಿಗ್ತೀವಿ. ಚಾರ್ಜ್ ಹಾಕ್ತೀನಿ ರೀ ಈಗ.
ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, subscribe.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ. ಮತ್ತೆ ನಾಳೆ ವಿಡಿಯೋನಾಗಡೆ ಸಿಗೋಣ. Tata, bye.
Tata, bye, good night.